ಎಲ್ಲಾರು ಬಿಸಲಾ ನಿತ್ಯರಿ ಆದ್ರೆ ನಾ ಧಾರವಾಡದಿಂದ ಧಾರವಾಡ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ರಾತ್ರಿ ಟ್ರೈನ್ ಹಿಡಿದು ಮುಂಜಾನೆ ಸರ್ ಈ ಒಂದು ಹೋರಾಟ ಹೋರಾಟ ಬಗ್ಗೆ ಹೇಳ್ತೇನೆ ಧಾರವಾಡ ಹೋರಾಟ ಹತ್ತು ಗಂಟೆಗೆ ಸ್ಟಾರ್ಟ್ ಬಿಸಲ ಮೂರ್ ನಾಲ್ಕು ಗಂಟೆ ಸ್ಟಾಪ್ ಮಾಡಿದೀವಿ ಹೋರಾಟ ಹೌದಾ ಇವತ್ ನೀವು ಒಂದಿನ ದಿನ ಬಿಸಲಾ ನಿಂತಿ ಚಡ್ಸಾರಿ ನಮ್ಮ ದಿವಸ ಹಗಲು ರಾತ್ರಿ ಬಿಸಲಾ ಉಳಿಯಾದ್ರ ಅವ್ರ ಪರಿಸ್ಥಿತಿ ಬಗ್ಗೆ ಒಂದ್ಸಲ ಯೋಚನೆ ಮಾಡ್ರಿ ಇವತ್ತು ಒಂದ್ ದಿನ ಮುಂದೆ ನಿಲ್ಲಾಕೊಳದ್ರ ನಾಳೆ ನಮ್ಮ ಓವಪ್ಪ ಸಾಹಿತ್ಯಕ್ಕನ ಬಿಸಿಲಾಗ್ ನುಡಿಬೇಕಾಗತಿ ನಾವು ಬಿಸಿಲಾಗ್ ದುಡಿಬೇಕಾಗತ್ತೆ ಹೌದಾ ಆ ಧಾರವಾಡ ವಿದ್ಯಾರ್ಥಿಗಳ ಸ್ಫೂರ್ತಿ ನಿಮಗೂ ಇರಬೇಕು ಹ ಯಾಕೆ ಧಾರವಾಡ ವಿದ್ಯಾರ್ಥಿಗಳ ಅಷ್ಟೊಂದು ಗಟ್ಟ ಅವ ಅವ್ರಿಗೆ ನೋವು ಬರ್ತೈತಿ ಈ ಹತ್ತು ಹತ್ಕಟ್ಟು ನೋವು ಉಣಾತಾರ ಅವರು ಆ ನೋವು ನೀವು ಉಣಾತಾರ್ರಿ ನಾವು ಹೇಳೋದಷ್ಟೇ ಈ ಸರ್ಕಾರಕ್ಕೆ ಒತ್ತಾಯ ಮಾಡತ್ತೇವಿ ಕನ್ನಡಿಗರು ಯಾವತ್ತು ಸಾಥಿಗೆ ಸಾದು ಮಾಧುರ್ಗ ಮಾಧುರ್ ಬಾದಿಪ ಕಲಿಗೆ ಕಲಿಯುಗೊಬ್ಬರತ್ತಂತ ಕಪ್ಪೆ ಅಂದ್ರೆ ಕನ್ನಡಿಗರ ತಾಳ್ಮೆ ಕಟ್ಟ ಹೊಡಿತ ಅಂದ್ರ ಈ ಮಂತ್ರಿಗಳು ಉಳಿಯಂಗಿಲ್ಲ ಈ ಕಂಟ್ರ ಉಳಿಯಂಗಿಲ್ಲ ಹೌದಾ ನಮ್ಮ ಬಿಜಾಪುರ ನೆಲದ ವಿರಲ್ಲಿ ಇದೆ ದಯವಿಟ್ಟು ಎಲ್ಲರೂ ಇರಬೇಕು ಹೋರಾಟ ಸಕ್ಸಸ್ ಆಗ್ಬೇಕಂದ್ರೆ ನಾವು ಪೊಲೀಸ್ ಆಗ್ಬೇಕು ಅಧಿಕಾರ ಆಗ್ಬೇಕಂದ್ರೆ ಅಧಿಕಾರ ಸು ನಮ್ಮಲ್ಲಿ ಇರ್ಬೇಕು ಈ ಬಿಸಿಲಾಗ ದೊಡ್ಡ ಮಾತಲ್ಲ ಇದ್ರಕ್ಕಿಂತ ಹತ್ತು ಪಟ್ಟ ಬಿಸಿಲಿನಾಗ ನಮ್ಮ ಹಬ್ಬ ದುಡಿಯತ್ತಾರು ನಾವ್ ಇವತ್ತು ಈ ಒಂದು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರ ಎಚ್ಚರಿಕೆ ಕೊಡೋಣ ಅಂಬೇಡ್ಕರ್ ಸರ್ಕಲ್ ಮುಂದ್ ಬಂದ್ ಕೂತಿದಿವಿ ನೀನಾದ್ರೂ ನೇಮಕಾತಿ ಮಾಡದೆ ಸರ್ಕಲ್ ಅಲ್ಲಿ ವಿದ್ಯಾರ್ಥಿಗಳು ಜಮಾ ಆಗ್ತೇವೆ ಆಕ್ ಏನ್ ಮಾಡ್ತಾರ ಹೌದಾ ಒಬ್ಬ ಕೈದಿಗೆ ಐದ್ನೂರ ಐವತ್ತು ಅಂದಕ್ಕೆ ಒಬ್ಬ ಕೈದಿಗೆ ಐದ್ನೂರ ಐವತ್ ರೂಪಾಯಿ ಪೇಮೆಂಟ್ ಕೊಡ್ತಾ ಇದಾರೆ ಹೌದಾ ಇವತ್ತು ನಿನ್ನೆ ವರದಿ ನೋಡಿರ್ಬೋದು ಕೈದಿಗಳು ಮಸ್ತ್ ಮಜಾ ಮಾಡಿ ಸಾಂಗ್ ಹಾಕಿ ಡ್ಯಾನ್ ಮಾಡತ್ತಾರ ಅವರು ಹೌದಾ ಒಬ್ಬ ಕೈದಿಗಳ ನಾಟ ಕೈ ದಿನಗಳ ಘನತೆ ಇದ್ದು ಗೌರವದಿಂದಾಟ ಬಿದ್ದ ನಡ್ಕೋ ನೀವು ಇವತ್ತಾರ್ಥಿ ಬೀದಿಗೆ ಬಿಟ್ಟಾರೆ ನಾವ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ನೀವೇನಾದ್ರು ನೇಮಕಾತಿ ಮಾಡದೇ ಇದ್ರಿ ಜೈಲಿ ಬರೋ ಕಾರ್ಯಕ್ರಮ ನಾವೂ ಮಾಡ್ತೇವೆ ನಾವೇ ಮಾಡಿ ಮಾಡ್ಕೊಂತೇವಿ ನಮಗೂ ಐದ್ನೂರ ಐವತ್ತು ರೂಪಾಯಿ ಕೊಡ್ರಿ ಕೊಡ್ರಿ ಚೆನ್ನಾಕ್ ಮಾಂಸ ಕೊಡ್ರಿ ಕೊಡ್ರಿ ಹೌದಲ್ಲ ಅಂತ ಕೈದಿಗಳ ಮಕ್ಳು ಡ್ಯಾನ್ಸ್ ಅಲ್ಲಿ ಡಾನ್ಸ್ ಪಾಪ ಪಾಪ್ರ ಮಕ್ಳು ಬೀದಿ ಕಣ್ಣರ ಹಾಕತ್ತಾರ ಸಿದ್ದರಾಮಯ್ಯ ನಿಮ್ ಸರ್ಕಾರಕ್ಕೆ ಒಂದ್ ಎಚ್ಚರಿಕೆ ಕೊಡ್ತಾರೀ ನೀವ್ ಏನಾದ್ರು ನೇಮಕಾತಿ ಮಾಡದೆ ಇದ್ರಿ ಕರ್ನಾಟಕ ತುಂಬಾ ಐದು ಲಕ್ಷ ಇದ್ವಿ ಒಂದು ಜೈಲ್ ಕರ್ನಾಟಕ ತುಂಬಾ ಜೈಲಿನ ಕೆಪಾಸಿಟಿ ಐತೆ ಐವತ್ ಸಾವಿರ ಜೈಲ್ ಕೆಪಾಸಿಟಿ ಐತೆ ನಾವು ಐದು ಲಕ್ಷ ಮಂದಿ ಜೈಲಾಗ ಕೊಡ್ತೇವೆ ನಮ್ಗೆ ಅವೇನ ಇನ್ನೂರ ಐವತ್ ರೂಪಾಯಿ ಪೇಮೆಂಟ್ ಐತೆ ನಮ್ಗೂ ಕೊಟ್ಟು ಬೇಡ್ರಿ ನೀವ್ ಏನಾದ್ರು ಏನ ಕೇಸ್ ಇಲ್ಲ ನಿಮ್ಮನ್ನ ಒಳ ಹಾಕಂಗಿಲ್ಲ ಅಂದ್ರೆ ನೀವು ಯಾರ ಮನೆ ಕಲ್ಲು ಹೊಡಿಯತ್ತೆ ಹೇಳ್ತಾರ ಹೇಳಿ ನಾವು ಕಲ್ಲು ಹೊಡಿತೇವೆ ಹೌದಾ ನಿಮ್ ಕಾರ್ ಗಡಿ ಕಲ್ಲು ಹೊಡಿಬೇಕಾ ಕಲ್ಲು ಹೊಡಿತು ನಮಗ್ ಕೇಸ್ ಹಾಕ್ರಿ ನಮ್ಗೆ ಒಳ ಹಾಕ್ರಿ ನಮಗ್ ಐದ್ ನೂರ ರೂಪಾಯಿ ಪೇಮೆಂಟ್ ಕೊಡ್ರಿ ಹೌದಾ ಒಬ್ಬ ಕೈದಿಗಳ ಕಣಕ್ಕೆ ಬರ್ತಾರೆ ಕಷ್ಟ ಯಾಕೆ ಸರ್ಕಾರ ಅರ್ಥ ಆಗ್ತಾ ಇಲ್ಲ ನಾವು ಎಚ್ಚರಿಕೆ ಕಾಂತಕುಮಾರ್ ಸರ್ ಏನಾಗಿದೆ ಕೆಪೇಶ್ವರ್ ಕಾಂತಕುಮಾರ್ ಸರ್ ಕೆಪೇಶ್ವರ್ ಕಾಂತಕುಮಾರ್ ಸರ್ ಅಂದ್ರೆ ಕಾಂತಕುಮಾರ್ ಸರ್ ಅವಳು ಮರ ಕಾಟಕ್ ಕುಮಾರ್ ಆಗಿಬಿಟ್ಟ ಅನ್ನ ಹೌದಾ ಪ್ರಸ್ತುತಪ್ಪ ಅಲವಾಗಿ ಇವತ್ತು ನಮ್ಮ ಪಲಗೈ ಆಗಿ ನಮ್ಮ ಕಾಂತಕುಮಾರ್ ಸರ್ ಅವರಿಗೆ ಅಂತ ಹೌದಾ ಇಲ್ಲಿವರೆಗೆ ವಿದ್ಯಾರ್ಥಿಗಳಿಂದ ಯಾವುದೇ ಸಂಘಟನೆ ಎಲ್ಲ ಆಗಿತ್ತು ಇಲ್ಲಿಯವರೆಗೆ ಯಾವುದೇ ಒಗ್ಗಟ್ಟಿಲ್ಲ ಇತ್ತು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದೇ ಸ್ಟ್ಯಾಚು ಧೈರ್ಯದಿಂದ ಹೇಳ್ತಾ ಇದೀವಿ ಅಂಬೇಡ್ಕರ್ ಸಾಹೇಬ್ರೆ ಶಿಕ್ಷಣ ಕಲ್ತಾ ಇದೀವಿ ನೀವು ಹೇಳಿದಂತ ಸಂಘಟನೆ ಸರ್ ಸರ್ ಸಿಕ್ಕಿದೆ ನೀವು ಹೇಳಿದಂತ ಹೋರಾಟವನ್ನು ತೀವ್ರ ಹೋದ್ರ ಹೋರಾಟವನ್ನು ಮಾಡೇ ಮಾಡ್ತೇವೆ ಅಂತ ನಾವು ಇವತ್ತು ಹೇಳ್ತೇವೆ ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಕೂಡಬೇಕು ಈ ಒಂದು ಹೋರಾಟಕ್ಕೆ ನಿಮ್ಮ ಸಹಕಾರ ಬಹಳ ಮುಖ್ಯ ಅಂತ ಮಾತು ನಾವು ಮಾತನಾಡಿಸಿ